Welcome to our channel. ನೋಡಿ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಡಿಫ್ರೆಂಟ್ ಟೈಪ್ ತೆಂಗಿನಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ಫಸ್ಟ್ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಬ ಫ್ರೆಂಡ್ಸ್. ಇದು ನಾನು ಎಳ್ಳೆಣ್ಣೆ ನಾನೇ ಮಾಡ್ಕೊಂಡದ್ದು ಮಿಷಿನಲ್ಲಿ, ಅದನ್ನು ಹಾಕಂತ ಇದ್ದೆ. ನೋಡಿ, ಪ್ಯೂರ್ ಎಳ್ಳೆಣ್ಣೆ ಇದು. ಮೆಣಸು ಹಾಕೊಂಡೆ, ಕಡಲೆಬೇಳೆ ಹಾಕೊಂಡೆ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ. ನೋಡಿ ಫ್ರೆಂಡ್ಸ್, ಒಂಚೂರು ಹಿಂಗೆ ಹಾಕೊಂಡಿದ್ದೆ. ಬೇವಿನೆಲೆ, ನೋಡಿ ಫ್ರೆಂಡ್ಸ್, ಕಡಲೆಬೇಳೆ ರೋಸ್ಟ್ ಆಯ್ತಲ್ಲ, ಈಗ ನಾವು ಅದಕ್ಕೆ ಈ ತೆಂಗಿನಕಾಯಿ ಸಹ ಹಾಕೊಂಡು ಬಿಡುವ ಫ್ರೆಂಡ್ಸ್. ಸರಿ ರೋಸ್ಟ್ ಮಾಡ್ಕೊಂಡು ಬಿಡುವ ಫ್ರೆಂಡ್ಸ್ ಇದನ್ನು ಸಹ. ಸರಿ ರೋಸ್ಟ್ ಆಯಿತು ಕಾಯಿ. ರುಚಿಗೆ ತಕ್ಕಷ್ಟು ಉಪ್ಪು. ಸರಿ ಕಾಯಿ ಡ್ರೈ ಆದರೆ ಮಾತ್ರ ನಮ್ಮ ಚಟ್ನಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಬೇಕಾದಷ್ಟು ಹುಣಸೆ ಹುಳಿ ಹಾಕೊಂಡೆ ಫ್ರೆಂಡ್ಸ್. ಇದನ್ನು ಮಿಕ್ಸಿಯಲ್ಲಿ ಹರ್ಕೊಂಬತ್ತೆ ಫ್ರೆಂಡ್ಸ್. ಚಟ್ನಿ ಬೌಲಿಗೆ ಹಾಕಂತ ಇದ್ದೆ, ಎಣ್ಣೆ ಹಾಕಂತ ಇದ್ದೆ. ಹೈ ಕ್ಲಾಸ್ ಒಗ್ಗರಣೆ ಒಂದು ಹಾಕೊಂಬ ಫ್ರೆಂಡ್ಸ್. ಸಾಸಿವೆ ಹಾಕೊಂಬ. ಸಾಸಿವೆ ಹೊಟ್ಟಾಯಿತು. ಹೊಟ್ಟು ನಿಂತ್ಕೊಳ್ಳೆ ಬೇವಿನೆಲ್ಲ ಹಾಕೊಂಬ, ಒಂಚೂರು ಹಿಂಗೆ ನೀರು ಹಾಕೊಂಬ. ಬೇವಿನೆಲ್ಲ ಹಾಕೊಂತ ಇದ್ದೆ ಹಾಕಂತ ಇದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೌಲಿಗೆ ಹಾಕೊಂಬ ಇದನ್ನು ಒಗ್ಗರಣೆಯನ್ನು. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆದ ತೆಂಗಿನಕಾಯಿ ಎಳ್ಳೆಣ್ಣೆಲ್ಲೇ ಪ್ಯೂರ್ ಎಳ್ಳೆಣ್ಣೆಲ್ಲಿ ಮಾಡಿದ ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆ ಕೊಚ್ಚಿಗೆ ಅನ್ನಕ್ಕೆ ಹಾಕೊಂಡಂತೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಎಳ್ಳೆಣ್ಣೆ ಪರಿಮಳ ಎದ್ದು ಬರ್ತಾಯಿತ್ತು. ಹಾಗೆ ಖಂಡಿತ ಸ ನೀವು ಸಹ ಈ ಚ ಇಂಥದ್ದೊಂದು ಸ್ಪೆಷಲ್ ಚಟ್ನಿ ಫ್ರೆಂಡ್ಸ್ ಇದು. ನಾವು ಸುಮ್ಮನೆ ಈಗ ಕಾಯಿ ಮತ್ತು ಉದ್ದಿನಬೇಳೆ ಮೆಣಸು ಹುರಿದು ಚಟ್ನಿ ಮಾಡಿಬಿಡೋದಲ್ಲ, ಇದು ಹಾಗೆಲ್ಲ ನೋಡಿ, ಎಲ್ಲ ಫುಲ್ ಡಿಫ್ರೆಂಟ್. ಖಂಡಿತ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ರುಚಿ ಇತ್ತು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಬರಲೇಬೇಡಿ. Thank you.